ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣೆ ಸ್ವಾಮಿನಾಮಕೃತ್ರಾಯ ಗುರು ಶ್ರೀಧರಾಯ ನಮಃ. ಇವತ್ತಿನ ಈ ದಿವಸ, ಇಂದಿನ ದಿನ ಸುದಿನ, ನಾಳೆ ಅದು ಕಠಿಣ. ನಮಗೊಂದು ಭಾಗ್ಯ ಇದೆ. ಪೂರ್ವದ ಒಂದೆರಡು ಮೂರು ತಿಂಗಳಿಂದ ನಾವು ಈ ಕಾರ್ಯಕ್ರಮ ಈ ನಮ್ಮ ಸಭಾಭವನದಲ್ಲಿ ಇಟ್ಕೊಳ್ಳಬೇಕು ಅಂತ ಬಹಳ ಪ್ರಯತ್ನವನ್ನು ಮಾಡಿದ್ವಿ. ಆದರೆ ಯಾರಿಗೆ ಸಿಕ್ಕಿದರೆ ಮಾತಾಡಬೇಕು ಅಂತ ನನಗೆ ಅದರ ಬಗ್ಗೆ ಮಾಹಿತಿ ಇರಲಿಲ್ಲ. ನಮ್ಮ ಡಾಕ್ಟರ್ ಕೆ ಪ್ರಭಾಕರ್ ನಂಬಿಯಾರ್, ಡಾಕ್ಟರ್ ಉಡುಪ ಅವರಿಗೆಲ್ಲ ಫೋನ್ ಮಾಡಿ ಕೇಳ್ತಿದ್ದೆ, ಕುಂದಾಪುರದಲ್ಲಿ ಮೂರು ದಿವಸ ಕಾರ್ಯಕ್ರಮ ಆಯಿತು, ನಿಮ್ಮ ನಾಗಯಕ್ಷ ಹಾಲಲ್ಲಿ ನೀವು ಯಾಕೆ ಮಾಡಬಾರ್ದು, ನಮ್ಗೆ ಅದ್ರ ಬಗ್ಗೆ ನಾಲೆಜ್ ಇಲ್ಲ, ಯಾರಿಗೆ ಸಿಕ್ಕಿ ಮಾತಾಡಬೇಕು ನಾವು ಅಂತ ನಾನು ಡಾಕ್ಟರ್ ಹತ್ರ ಕೇಳ್ತಿದ್ದೆ. ಎಲ್ಲದಕ್ಕೂ ಒಂದು ಸಮಯ ಬರ್ತದೆ. ಅದೇ ಇವತ್ತಿನ ಈ ದಿವಸ ನಮ್ಮ ಮಕ್ಕಳೆಲ್ಲ ಸೇರಿ ನಮ್ಮ ಸೂದಿ ದಳದ ಕಾರ್ಯಕ್ರಮ ಇಲ್ಲಿ ಮಾಡಿಸಬೇಕು ಅಂತ ಹೇಳಿದಾಗ ಯಾವ ರೀತಿಯ ಸಹಾಯ ನನ್ನದಿಂದ ಆಗಬೇಕು ಎಲ್ಲ ಮಾಡ್ತೇನೆ, ಮುಂದೆಲ್ಲ ಮುಂದುವರಿಸಬೇಕು ಅಂತ ನಾನು ಅವರಿಗೆ ಹೇಳಿದೆ. ಯಾಕಂದ್ರೆ ದಾನ, ಧರ್ಮ, ದೇಶ, ಅಭಿಮಾನ ಇಲ್ಲದಿರುವ ಬಾಳು ವ್ಯರ್ಥ ಅದು. ಇಷ್ಟು ದುಡ್ಡು, ಇಷ್ಟು ಜಾಗ, ನಾಲ್ಕು ಕಾರು, ಡ್ರೈವರ್ ಒಂದಿಟ್ಟುಕೊಂಡು ಏನು ಉಪಯೋಗ ಉಂಟು ಜೀವನದಲ್ಲಿ? ಕಾರು ನಾಲ್ಕಿದ್ರೆ ಡ್ರೈವರ್ ಒಂದಿದ್ರೆ ಎಷ್ಟು ಕಾರು ಓಡಿಸುವ? ಆದರೆ ನಮ್ಮ ಮನಸ್ಸಿನಲ್ಲಿ ಮೊದಲು ಬೇಕಾದ ಧರ್ಮ ಪ್ರಜ್ಞೆ, ದೇಶ ಪ್ರಜ್ಞೆ. ನಾವು ಅವರಿಗೆ ಇವತ್ತು ಕರೆದ್ವಿ, ಅವರು ನನ್ನ ಹಿರಿಯಣ್ಣನಂತೆ ಟೀಮ್ ಇಟ್ಕೊಂಡು ಮಾತಾಡಿದ್ರು. ನಾವು ಇವತ್ತು ಅಣ್ಣ ತಮ್ಮಂದಿರಂತೆ ಇದ್ದೇವೆ. ಅವರು ಪ್ರಥಮವಾಗಿ ನಮ್ಮ ದೇವಸ್ಥಾನಕ್ಕೆ ಸ್ವಾಮಿ ವಿವೇಕಾನಂದ ಪರಿಕ್ರಮ ಅಂತ ಒಂದು ರಥ ಬಂದಾಗ ನಮ್ಮ ದೇವಸ್ಥಾನದಲ್ಲಿ ಬಂದು ಪ್ರಸಾದ ಭೋಜನವನ್ನು ಮಾಡಿ ಹೋಗಿದ್ದಾರೆ ಅವರು. ಆವಾಗಿನಿಂದಲೇ ನಮ್ಮ ಪರಿಚಯ. ಹಾಗಾಗಿ ಅವರು ಇವತ್ತು ನಮ್ಮ ಎದುರಲ್ಲಿ ವೇದಿಕೆಯಲ್ಲಿ ಕೂತ್ ಕುಳಿತುಕೊಂಡಿದ್ದಾರೆ. ಅವರಿಗೆ ಬಹಳ ರೂಪದಲ್ಲಿ, ವಿವಿಧ ರೂಪದಲ್ಲಿ ನಾನು ಸ್ವಾಗತವನ್ನು ಮಾಡ್ತೇನೆ. ಹೀಗೆ ನೀವು ನಮ್ಮೊಟ್ಟಿಗಿರಬೇಕು ಅನ್ನೋ ವಿಚಾರವನ್ನು ನಾನು ಅವರಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಇನ್ನು ಎರಡನೇದಾಗಿ, ಇಂಥದ್ದೊಂದು ಕಾರ್ಯಕ್ರಮಕ್ಕೆ ಹತ್ತು ಹದಿನೈದು ದಿವಸದಿಂದ ನಮ್ಮ ಸಂಘದ ಪರಿವಾರದವರಾಗಲಿ, ನಮ್ಮ ನಮೋ ಬ್ರಿಗೇಡ್ದವರಾಗಲಿ ಬಹಳ ಪ್ರಯತ್ನ ಮಾಡಿದ್ದಾರೆ. ವೆಂಕಟಾಪುರ ಏರಿನಿಂದ ಕುದುರೆ ವೀರಪ್ಪ ದೇವಸ್ಥಾನದ ಎಲ್ಲಿ ನೋಡಿದ್ರು ಹೀಗೆ ಮಾಡಿದ ಫೋಟೋಗಳು, ಹೀಗೆ ಮಾಡಿದ ಬ್ಯಾನರ್ಸ್ಗಳಿದ್ದಾರೆ. ಯಾಕಂದ್ರೆ ಸಂಘಟನೆಯಲ್ಲಿ ಶಕ್ತಿ ಇದೆ ಅಂತ ಹೇಳಿದ್ದಾರೆ. ಅದೇ ಒಂದು ವಿಶೇಷವಾದದ್ದು. ಹಾಗಾಗಿ ಇವರೆಲ್ಲ ಪ್ರಯತ್ನಕ್ಕೆ ಫಲವೇ ಇವತ್ತು ಇಷ್ಟೊಂದು ಜನ ಸೇರಲಿಕ್ಕೆ ಕಾರಣವಾಯಿತು. ಇದೊಂದು ಹಾಲ್ ದೊಡ್ಡದುಂಟು, ಯಾಕಂದ್ರೆ ಒಂಬೈನೂರ ನಲವತ್ತೇಳು ಚೇರ್ಸ್ ಖಾಲಿ ಕೂತ್ಕೊಳ್ಳೋದುಂಟು ಇಲ್ಲಿ. ಹಾಗಾಗಿ ಒಂದು ಐನೂರು ಆರುನೂರು ಜನ ಏನೂ ಕಾಣುವುದಿಲ್ಲ ಇಲ್ಲಿ ಕೂತ್ಕೊಂಡ್ರೆ. ಫುಲ್ ಆಗ್ಬೇಕು ಅಂತ ಹೇಳಿದ್ರೆ ಒಂದು ಸಾವಿರ ಜನ ಇದು ಫುಲ್ ಆಗ್ತಾರೆ. ಏನೇ ಆಗಲಿ, ಸ್ವಲ್ಪ ಜನ ಬಂದರೂ ಕೂಡ ನಿಮ್ಮಲ್ಲಿ ಒಂದೇ ಒಂದು ರಿಕ್ವೆಸ್ಟ್ ನಮ್ದು ಏನಂತ ಹೇಳಿದ್ರೆ, ಎರಡು ಸಾವಿರದ ಇಪ್ಪತ್ತ್ ಮೂರು ಮೇ ಹದಿಮೂರರಿಂದ ಮೊನ್ನೆ ಶುಕ್ರವಾರದವರೆಗೆ ಅದನ್ನು ಆಲೋಚನೆ ಮಾಡಿ, ನಾನು ನವರಾತ್ರಿಯ ಸಮಯದಲ್ಲಿ ಎಷ್ಟು ನನಗೆ ಆರಾಮಿಲ್ಲಾಗಿತ್ತು ಅಂದ್ರೆ ನನಗೆ ಹೆಜ್ಜೆ ಹಾಕುವ ಪರಿಸ್ಥಿತಿಯಲ್ಲಿ ನಾನು ಇರಲಿಲ್ಲ. ನನಗೆ ದಿವಸಕ್ಕೆ ಎರಡೆರಡು ಡಾಕ್ಟರ್ ಬಂದು ಮನೆ ನೋಡ್ಕೊಂಡು ಹೋಗ್ತಿದ್ರು. ಹನ್ನೊಂದು ದಿವಸದಿಂದ ಹದಿನೈದು ಇಪ್ಪತ್ತು ದಿವಸ ಬಹಳ ವನವಾಸ ತೆಗೆದು ನಾನು ಬದುಕುತ್ತಾ ಇಲ್ಲ ಅನ್ನುವಂಥ ಪರಿಸ್ಥಿತಿ ನನ್ನ ಜೀವನಕ್ಕಾಯಿತು ಈ ಸಲ ಅಕ್ಟೋಬರ್ನಲ್ಲಿ. ಆದರೂ ಕೂಡ ನನ್ನ ಪ್ರಾಣ ಈ ದೇಶಕ್ಕಾಗಿ ಇಡ್ತೇನೆ ಅಂತ ಹೇಳಿ ಪ್ರತಿ ದಿವಸ ಶುಕ್ರವಾರ ಮಂಗಳವಾರ ಈ ದೇಶದ ಚಿಂತನೆ ಮಾಡಿ ಬಂದ ಎಲ್ಲ ಭಕ್ತರಿಗೆ ನೀವು ಯಾವ ರೀತಿಯಲ್ಲಿ ಮುಂದೆ ಈ ದೇಶವನ್ನ ಇಟ್ಟುಕೊಳ್ಬೇಕು ಅನ್ನುವ, ಮೋದಿಯವರನ್ನ ಯಾವ ರೀತಿಯಲ್ಲಿ ಸಪೋರ್ಟ್ ಮಾಡಬೇಕು ಅನ್ನುವಂತಹ ಒಂದು ವರ್ಷಗಳವರೆಗೆ ನೂರ ಹನ್ನೊಂದು ಸಭೆ ಮಾಡಿದ್ದೇನೆ ನಾನು. ಒಂದು ನೂರ ಹನ್ನೊಂದು ಸಭೆ. ನವರಾತ್ರಿಯಲ್ಲಿ ನಿಲ್ಲಿಕ್ಕಾಗುದಿಲ್ಲ ನನಗೆ. ಆಚೆ ಡೆಂಗು ಜ್ವರನೂ ಅಲ್ಲ, ಈಚೆ ಕಾಯಿಲೆ ಏನಂತ ಗೊತ್ತಾಗುದಿಲ್ಲ. ಹತ್ತು ನಿಮಿಷ ನಿಲ್ಲಿಕ್ಕಾಗುದಿಲ್ಲ. ಮೂರು ನಾಲ್ಕು ಸಾವಿರ ಜನ ದೇವಸ್ಥಾನದಲ್ಲಿ ಎಲ್ಲರಿಗೂ ಪ್ರವಚನವನ್ನು ಮಾಡಿದ್ದೇನೆ. ಈ ದೇಶದ ಬಗ್ಗೆ ಮಾತ್ರ ಹೇಳಿದ್ದೇನೆ. ನಮ್ಮ ಮೋದಿ ಅನ್ನುವಂಥ ಪುನಃ ಪ್ರಧಾನಿಯಾಗಿ ಮಾಡಬೇಕು ಅವರಿಗೆ, ಅವರಿಂದ ಈ ದೇಶ ಒಳ್ಳೆಯದಾಗಬೇಕು. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯದ ಏಳು ಮತ್ತು ಎಂಟನೇ ಶ್ಲೋಕ ಇದು. ಧರ್ಮ ಅಧೋಗತಿಗೆ ಹೋಗ್ತದೆ, ಇನ್ನು ದೇಶ ನಾಶ ಆಗ್ತದೆ. ಆ ಸಂದರ್ಭದಲ್ಲಿ ಪರಮಾತ್ಮ ಒಂದು ರೂಪ ತಾಳಿ ಬರ್ತಾನೆ ಅಂತ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ. ನಾನು ಬರೆದದ್ದಲ್ಲ ಅದು. ಅದು ಎರಡ್ ಸಾವಿರದ ಹದಿಮೂರರಲ್ಲಿ ಅಂತ್ಯದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹದಿನಾಲ್ಕರಂದು ನಮ್ಮ ದೇವರು ಮೋದಿ ರೂಪವನ್ನು ತಾಳಿ ಬಂದರು. ಅರವತ್ತು ವರ್ಷಗಳಲ್ಲಿ ಮಾಡದಿರುವ ಸಾಧನೆ. ಯಾವುದೇ ಪಕ್ಷದ ಬಗ್ಗೆ ನಾನು ಮಾತಾಡೋದಿಲ್ಲ, ಯಾವುದೇ ಪಕ್ಷಕ್ಕೆ ಮಾತಾಡುವ ಅಗತ್ಯ ಇಲ್ಲ. ಯಾಕಂದ್ರೆ ನಮ್ಮ ಮಕ್ಕಳು ಕಲ್ತಿದ್ದಾರೆ, ಮನೆಯಲ್ಲೆಲ್ಲ ಎಜುಕೇಟೆಡ್ ಆಗಿದ್ದಾರೆ. ನಾನು ಹೇಳಿ ಮಾಡ್ಬೇಕಾದೇನಿಲ್ಲ. ಇಡೀ ಹಿಂದೂಸ್ತಾನದಲ್ಲಿ ಹಿಂದೂಗಳು ಕೂಡ ಹೆಸರಾಗಿದ್ದಾರೆ. ಸ್ವಲ್ಪ ನಿದ್ರೆಯಲ್ಲಿದ್ರೆ ಅದನ್ನು ಚಟ ಮಾಡಿ ಇರ್ಬೋದು. ಆದ್ರೆ ಚಟ ಮಾಡಿದ್ದು ಏಯ್ಟಿ ಪರ್ಸೆಂಟ್ ಅಲ್ಲಿ ಎದ್ದು ಕೂತಿದ್ದಾರೆ. ಹಾಗಾದ್ರೆ ನಾನು ಯಾಕೆ ಹೇಳ್ದೆ ಈ ಮಾತನ್ನ ಅಂತ ಹೇಳಿ ನಿಮಗೆ ಒಂದೇ ಎರಡು ನಿಮಿಷದಲ್ಲಿ ಹೇಳ್ತೇನೆ ನೋಡಿ. ಇದು ಎಲ್ಲರೂ ಗಮನದಲ್ಲಿ ಇಟ್ಕೊಳ್ಬೇಕು. ನಿಮಗೂ ಗೊತ್ತುಂಟ ಇಲ್ಲೋ, ಸುಳಿಗಳಲ್ಲಿ ಗೊತ್ತಿರ್ಬೋದು. ಒಂದು ಕಾನೂನು ಇತ್ತಂತೆ ನಮ್ಮ ದೇಶದಲ್ಲಿ, ಅದು ಸ್ವಾತಂತ್ರ್ಯ ಸಿಕ್ಕಿದ ಮಾಡಿದ ಕಾನೂನು ಇರ್ಬೋದು. ಅದು ಯಾವುದಂತ ಹೇಳಿದ್ರೆ, ನಾಳೆ ಈ ನಾಗಯಕ್ಷ ಧರ್ಮಾರ್ಥ ಸಭಾಭವನ ಮತ್ತು ಬಂದು ಇದು ನಮ್ಗೆ ಬೇಕು ಅಂದ್ರೆ ನಾವು ಬಿಟ್ಟುಕೊಡ್ಬೇಕಂತ ಅವರಿಗೆ. ನೋಡಿ, ಅದು ನಾನು ಕೋರ್ಟ್ ಹೋಗ್ಲಿಕ್ಕೆ ಆಗುದಿಲ್ಲ ಅಂತೆ. ಅದು ಬೇಕು ಅಂತ ಅವ್ರು ಬಿಟ್ಟುಕೊಡ್ಬೇಕು. ಮತ್ತು ಅವರಿಗೆ ನಾನು ಬೇಕಾದ್ರೆ ಅವರು ಕೋರ್ಟಿಗೆ ಹೋಗ್ಬೇಕು, ಅವ್ರು ಕೊಟ್ಟು ತಗೊಳ್ಳೋದು. ಇಲ್ಲಾಂದ್ರೆ ಅಂತ ಬಂದು ಪೌಳಿನಲ್ಲಿ ಬರುವುದು ದೇವಸ್ಥಾನ ಪೌಳಿನಲ್ಲಿ. ನಮ್ಮ ಜಾಗಕ್ಕೆ ಯಾರೋ ಒಬ್ಬ ಅಧಿಕಾರಿಗಳು ಅದೊಂದು ಕಾನೂನು ಮಾಡಿದ್ರಂತೆ. ನಾನು ಅದು ನೋಡಿದ್ರೆ ನನ್ನ ತಲೆ ವಿಷಯ ಬಂತು. ನಮಗೆ ಯಾವ ವಿಷಯ ಅಂತ ತಲೆ ಮೇಲೆ ಕೈ ಇಟ್ಕೊಂಡು ತಕ್ಷಣ ನಮ್ಮ ಮಂಡ್ಯ ಡಾಕ್ಟ್ರಿಗೆ ಫೋನ್ ಮಾಡಿದೆ. ಡಾಕ್ಟರ್ ಹೇಳಿದ್ರು, ನಾನು ಕಳಿಸ್ತೇನೆ ನಿಮಗೆ ವಾಟ್ಸಪ್ನಲ್ಲಿ ಉಂಟು. ಹೌದು ಅಂದ್ರು. ಇದು ಎಂತ ಕಾನೂನು ರೀ? ಹಾಗಾದ್ರೆ ನಾಳೆ ನಿಮ್ಮ ಮನೆ ನಿಮ್ಮ ಇಟ್ಟು ಜಾಗ ನಿಮ್ಮ ಕೈಯಲ್ಲಿ ಉಳಿತದ? ಅವ್ರು ಬಂದು ಹೇಳಿದ ಇಟ್ಕೊಡ್ಬೇಕಂತ, ಇಲ್ಲಾಂದ್ರೆ ಕೋರ್ಟ್ ಹೋಗ್ಬೇಕಂತೆ. ಅವ್ರದ್ದೇ ಕೋರ್ಟ್, ನಮ್ಮ ಕೋರ್ಟ್ ಅಲ್ಲ, ಸುಪ್ರೀಂ ಕೋರ್ಟ್ ಅಲ್ಲ. ಇಂಥದ್ದೆಲ್ಲ ಕಾನೂನು ಮಾಡಿ ನಮ್ಮನ್ನು ಓಡಿಸುವ ಪ್ರಯತ್ನ ಇವತ್ತು ನಡೀತಾ ಉಂಟು ಈ ಭಾರತದಲ್ಲಿ. ಸ್ವಲ್ಪ ಆಲೋಚನೆ ಮಾಡಿ. ನಮ್ಮವರು ಒಂದು ಮಗು ಆದ ತಕ್ಷಣ ಬೆಸ್ಟ್ ಸಾಕು, ಎಕ್ಕುಚಲ್ಲ ನಮ್ಮಲ್ಲಂತೂ ಬಹಳ ಆಗಿದೆ ಈಗ. ಎಕ್ಕುಚಲ್ಲ ಪುರ ಎಕ್ಕಕಾರ ಎಕ್ಕಕಾರ ಜಾಗ ಬೇಕಷ್ಟು, ದುಡ್ಡು ಬೇಕಷ್ಟು ಬೇಕು. ಇಲ್ಲಿ ನಾವು ಹಿಂದೆ ಬೀಳ್ತಾ ಇದ್ದೇವೆ. ಯಾರು ನಮ್ಮಲ್ಲಿ ಹೇಳೋದಿಲ್ಲ. ಮೊದಲೊಂದು ಹುಡುಗಾದ್ರೆ ಮಕ್ಕಳೇ ಬೇಡ. ನಾವು ಎಷ್ಟು ದಿವಸ ಈ ದೇಶವನ್ನು ನಮ್ಮ ಕೈಯಲ್ಲಿ ಇಟ್ಕೊಳ್ಳೋದು ಹೇಳಿ. ನಾನು ದೇವಸ್ಥಾನದಲ್ಲಿ ಬಂದವರಿಗೆ ಒಂದು ಪ್ರೈಸ್ ಇಟ್ಟಿದ್ದೇನೆ. ಈಗ ಏನಾದ್ರೂ ಗೊತ್ತುಂಟ ಯಾರಿಗಾದ್ರೂ? ಮೂರನೇ ಮಗು ಹೆತ್ತರೆ ಅದು ಹೆಣ್ಣಾದರೆ ಹತ್ತು ಸಾವಿರ ರೂಪಾಯಿ ಅಂತ ಬಾಂಡ್. ಹತ್ತು ಸಾವಿರ ಬಾಂಡ್.
Namma R K TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.